ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಕ್ಯಾನ್ಸರ್ ಕಟಕ ರಾಶಿಯವರಿಗೆ, ಕರ್ಕಟಕ ರಾಶಿಯವರಿಗೆ ಫೆಬ್ರವರಿ ಮಂತಲ್ಲಿ ಏನು ಬರ್ತಾ ಇದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗುತ್ತೆ ಮತ್ತು ಏನಿದೆ ಫೆಬ್ರವರಿ ಮಂತಲ್ಲಿ ಏನಿರುತ್ತೆ ಅಂತ ಕೂಡ ನೋಡೋಣ. ಕಟಕ ರಾಶಿಯವರಿಗೆ, ಕರ್ಕಟಕ ರಾಶಿಯವರಿಗೆ ಏನಿದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಕಟಕ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಪ್ಲೀಸ್ ಏಂಜಲ್ಸ್. ಕಟಕ ರಾಶಿಯವರಿಗೆ ಪ್ಲೀಸ್, ಕಟಕ ರಾಶಿಯವರಿಗೆ ಆಶೀರ್ವಾದ ಸಿಗ್ತಾ ಇದೆ. Thank you, thank you. ಮಹಾದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಶ್ರೀರಾಧೆಯ ಆಶೀರ್ವಾದ ಇದೆ, ಗಂಗಾ ಮಾತೆಯ ಆಶೀರ್ವಾದ ಇದೆ, ಕಲ್ಕಿಯ ಆಶೀರ್ವಾದ ಇದೆ. ಕಲ್ಕಿಯ ಆಶೀರ್ವಾದ ಇರೋದ್ರಿಂದ ತುಂಬ ಸ್ಟ್ರಾಂಗ್ ಆಗಿ ನೀವು ಇರ್ತೀರಾ. ಜೀವನದಲ್ಲಿ ಒಂದು ಒಳ್ಳೆ ಉತ್ತಮ ಅಧಿಕಾರಗಳು ಸಿಗ್ಬೋದು, ಒಂದೊಳ್ಳೆ ರೀತಿಯ ಬೆಳವಣಿಗೆಯನ್ನು ನೀವು ಕಾಣ್ಬೋದು. ಒಂದು ಯೂನಿವರ್ಸ್ನ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಟ್ರಾವೆಲಿಂಗ್ ಮಾಡ್ತೀರಾ, ಟ್ರಾವೆಲಿಂಗ್ ಕೂಡ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀರಿನ ವಿಚಾರದಲ್ಲಿ ಹುಷಾರಾಗಿರಿ, ನೀರಿನ ಅಪಾಯಗಳು ಆಗ್ಬೋದು. ಅಂದರೆ ನೀರಿನ ಅಪಾಯಗಳು ಅಂತ ಅಂದರೆ ಬರೀ ನೀರಿನ ಕೆರೆಗಳು, ಸಮುದ್ರಗಳ ಮಧ್ಯೆನೂ ಅಲ್ಲ, ಕುಡಿಯೋ ವಿಚಾರದಲ್ಲೂ ಕೂಡ ಏನೋ ಸಮಸ್ಯೆಗಳು ಆಗ್ಬೋದು. ನೀರನ್ನು ಹುಷಾರಾಗಿ ಕುಡೀರಿ ಅಂತಲೂ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ ಅಂತಲೂ ಇಲ್ಲಿ ಸಂದೇಶ ಇದೆ. ಮಹಾದೇವರ ಆಶೀರ್ವಾದ ಇರೋದ್ರಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ. ಮಹದೇಶ್ವರನ ಬೆಟ್ಟಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಕರ್ಕಟಕ ರಾಶಿಯವರು ಶಿವನ ಟೆಂಪಲ್ಗೆ ಹೋಗುವಂಥದ್ದು, ಈ ಥರ ಒಂದು ಶಿವನಿಗೆ ಅದ್ಭುತವಾಗಿರುವಂಥ ಜಾಗಗಳಾಗಿರ್ಬೋದು, ಅವರಿರುವಂಥ ಜಾಗಗಳಾಗಿರ್ಬೋದು, ಅಲ್ಲಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಆ ದೇವರ ಪ್ರಾರ್ಥನೆ ಕೂಡ ಈ ಮಂತಲ್ಲಿ ಇರುತ್ತೆ ನಿಮಗೆ ಅಂತಲೂ ಇದೆ. ಶ್ರೀ ರಾಧೆಯವರ ಆಶೀರ್ವಾದ ಇರೋದ್ರಿಂದ ನಿಮ್ಮ ಪತ್ನಿ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಬೆಳವಣಿಗೆನ ನೀವು ಕಾಣ್ಬೋದು. ಪಾಪು ಆಗೋಂಥ ಸಾಧ್ಯತೆಗಳು ಕೂಡ ಇದೆ. ಕರ್ಕಟ ರಾಶಿಯವರು ಯಾರೆಲ್ಲ ಚೂಸ್ ಮಾಡಿದ್ರಿ ಅವ್ರಿಗೂ ಒಂದು ಒಳ್ಳೆ ರೀತಿಯ ಒಂದು ಅಂದರೆ ಮದುವೆ ಪ್ರಪೋಸ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮಾತುಕತೆಗಳು ನಡೀಬೋದು. ಅಂದರೆ ನಿಮಗೆ ಇಷ್ಟವಾಗಿರುವಂಥ ಒಬ್ಬ ಪರ್ಸನ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ನಿಮ್ಮ ಪತ್ನಿ ಆಗಿರ್ಬೋದು, ನಿಮ್ಮ ತಾಯಿ ಆಗಿರ್ಬೋದು, ಒಂದು ಒಳ್ಳೆ ಹೃದಯದ ಮನಸ್ಸಿರುವಂಥ, ಒಂದು ಮುಗ್ಧತೆ ಇರುವಂಥ ಅವರಾಗಿರ್ಬೋದು. ಅವರನ್ನು ತುಂಬ ಪ್ರೀತಿ ಮಾಡ್ತೀರಾ ಈ ಮಂತಲ್ಲಿ, ಅಂದರೆ ತುಂಬ ಇಷ್ಟಪಡುವಂಥದ್ದು. ನೀವು ಇಷ್ಟಪಟ್ಟಿರುವಂಥ ವ್ಯಕ್ತಿಗಳಾಗಿರ್ಬೋದು. ಒಂದು ತಾಯಿ ಪ್ರೀತಿನ ತುಂಬಾ ನಿಮ್ಮ ಅಮ್ಮನ ಜಾಸ್ತಿ ಈ ಮಂತಲ್ಲಿ ನೆನಪು ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಫೆಬ್ರವರಿ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಕ್ಯಾನ್ಸರ್ ಏನಿದೆ ಅಂತ ನೋಡೋಣ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಯಾರು ಇಲ್ಲಿ ಎಂಡ್ ಕೂಡ ಆಗುವಂಥದ್ದು ಇದೆ. ನಿಮ್ಮ ಅಂದರೆ ನಿಮ್ಮ ದೂರ ಮಾಡಿಕೊಳ್ಳುವಂಥದ್ದು. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತಲೂ ಇದೆ. ನಿಮ್ಮ ಟೈಮ್ ಏನೋ ಒಂದು ಟೈಮ್ಗೋಸ್ಕರ ಕಾಯ್ತಾ ಇದ್ರಿ, ಇದೆಲ್ಲ ಮುಗ್ದೋಗುತ್ತಾ ನನ್ನ ಜೀವನದಲ್ಲಿ ಅಂತ. ಆ ಒಂದು ಮುಗ್ದೋಗುವಂಥ ಟೈಮ್ ಈ ಫೆಬ್ರವರಿ ತಿಂಗಳಲ್ಲಿ ಆಗಿರ್ಬೋದು ಕ್ಯಾನ್ಸರ್. Thank you. ಏನೋ ಎಂಡ್ ಆಗುತ್ತೆ ನಿಮ್ಮ ಜೀವನಕ್ಕೆ, ಒಂದು ಒಳ್ಳೆ ರೀತಿಯಾಗಿರ್ಬೋದು. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ಸರ್ಕಲ್ ಅಂದರೆ ಇಷ್ಟು ದಿನ ಏನು ನೋವು ಇತ್ತು ನಿಮ್ಮ ಜೀವನಕ್ಕೆ, ಏನೋ ಇತ್ತು, ಅದೆಲ್ಲವೂ ಕೂಡ ಒಂದು ರೀತಿ ಬದಲಾವಣೆಗಳು ಆಗೋದ್ರಲ್ಲಿ ಇದೆ. ಒಂದು ಟ್ರಾನ್ಸಾಕ್ಷನ್ ಆಗುವುದರಲ್ಲಿ ಇದೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ದುಡ್ಡಿನ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ನೀವು, ತುಂಬ ಕಷ್ಟಪಡ್ತೀರಾ ಈ ಮಂತಲ್ಲಿ. ತುಂಬ ಕಷ್ಟಪಟ್ಟಿದ್ದಕ್ಕೆ ಒಂದು ಒಳ್ಳೆ ಬೆಲೆ ಸಿಗುತ್ತಾ ಅಂತ ಯೋಚನೆ ಮಾಡುವಂಥದ್ದು ಈ ಮಂತಲ್ಲಿ ಇರುತ್ತೆ. ತುಂಬ ಬೆಲೆಗಳಾಗಿರ್ಬೋದು, ಅಂದರೆ ಕೆಲಸ ಮಾಡ್ತಾ ಇರುವುದಕ್ಕೆ ನೀವೇನು ಕಷ್ಟಪಡ್ತಾ ಇರ್ತೀರ ಅದಕ್ಕೊಂದು ಸ್ವಲ್ಪ ಮಟ್ಟಿಗೆ ಅಷ್ಟೇ ನಿಮಗೆ ಏನೋ ಒಂದು ರೀತಿಯಲ್ಲಿ ಬೆಲೆಗಳು ಸಿಗ್ಬೋದು ಅಂತ ಇದೆ. ನಂಬಿಕೆ ಇಟ್ಟು ಕೆಲಸನ ಮಾಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ನ್ಯೂ ಪ್ರಾಜೆಕ್ಟ್ ಕಡೆ ಗಮನನ ಕೊಡ್ತೀರಾ, ಒಂದು ಜಾಬ್ ಕೂಡ ಮಾಡುವಂಥದ್ದು, ಹೊಸದಾಗಿ ಏನೋ ಮಾಡ್ತೀರಾ ನೀವು ಅಂತಲೂ ಇದೆ. ಟ್ರಾವೆಲಿಂಗ್ ಕೂಡ ಇದೆ. ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದು ಒಳ್ಳೆ ರೀತಿಯ ಒಂದು ನ್ಯೂ ಪ್ರಾಜೆಕ್ಟ್ ಆಗಿರ್ಬೋದು, ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಆಗಿರ್ಬೋದು, ಎಲ್ಲೋ ಟ್ರಾವೆಲಿಂಗ್ ಮುಖಾಂತರ ತುಂಬ ಲಾಭಗಳು ಸಿಗುವಂಥದ್ದು. ಈ ಥರ ಸಮಸ್ಯೆಗಳು, ಸಾರಿ, ಏನೇ ಸಮಸ್ಯೆಗಳಿದ್ರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಮುಂದುವರಿಯುತ್ತೆ. ನೀವು ಅಂದ್ಕೊಂಡಿರೋ ಥರನೇ ಈ ಮಂತ್ ಒಂದು ಸ್ವಲ್ಪ ಕೆಲಸಗಳಾಗಿರ್ಬೋದು, ಏನೇ ಆಗಿರ್ಬೋದು ನಡೆಯುತ್ತೆ ಅಂತ ಬಂದಿರುವಂಥದ್ದು. ತುಂಬ ಬುದ್ಧಿವಂತರಿದ್ದೀರಾ, ತುಂಬ ಜ್ಞಾನಿಗಳಾಗಿರ್ತೀರ ನೀವು. ಇದನ್ನು ಯಾರು ನೋಡ್ತಾ ಇದ್ದೀರಾ, ಒಂದು ಅಡ್ವೈಸ್ ಕೂಡ ಮಾಡುವಂಥದ್ದು, ಸ್ಪಿರಿಚುವಲಿ ಕಡೆ ಜಾಸ್ತಿ ಗಮನ ಕೊಡುವಂಥವ್ರಾಗಿರ್ತೀರ. ಮತ್ತು ಇಲ್ಲ ಅವರನ್ನು ಮೀಟ್ ಮಾಡೋದಕ್ಕೆ ನೀವು ಹೋಗ್ಬೋದು ಅಂತಲೂ ಕೂಡ ಇಲ್ಲಿದೆ. ಮತ್ತು ಸ್ಪಿರಿಚುವಲಿ ಫೀಮೇಲ್ ಪರ್ಸನ್ ಕೂಡ ನೀವು ಆಗಿರ್ಬೋದು, ಇಲ್ಲ ಅವರನ್ನು ಮೀಟ್ ಮಾಡೋದಕ್ಕೆ ಹೋಗ್ಬೋದು. ತುಂಬ ಈ ಮಂತಲ್ಲಿ ಒಂದು ಸ್ವಲ್ಪ ತುಂಬ ಕಾನ್ಫಿಡೆಂಟ್ ಆಗಿರ್ಬೋದು, ತುಂಬ ದೇವರ ಕಡೆ, ಆಧ್ಯಾತ್ಮಿಕದ ಕಡೆ ಗಮನನ ಕೊಡ್ತೀರಾ ಅಂತಲೂ ಕೂಡ ಇಲ್ಲಿದೆ. ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳಾಗಿರ್ಬೋದು, ಅದನ್ನು ಸರಿ ಮಾಡ್ಕೊಳ್ಳಿ. ಜಗಳ ಆಡುವಂಥ ಸಾಧ್ಯತೆಗಳು ಕೂಡ ಇದೆ, ಅದನ್ನು ಒಂದು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಇಶ್ಯೂಸ್, ಫ್ಯಾಮಿಲಿ ವಿಚಾರದಲ್ಲಿ ಜಗಳಗಳಾಗುವಂಥದ್ದು, ದುಡ್ಡಿನ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಒಂದು ಹ್ಯಾಪಿನೆಸ್ ಇರುತ್ತೆ. ತಾಯಿ ತಂದೆ ಬಗ್ಗೆ ಯೋಚನೆ ಮಾಡುವಂಥದ್ದು, ತಾಯಿ ಮನೆಯವ್ರ ಬಗ್ಗೆ ಯೋಚನೆ ಮಾಡುವಂಥದ್ದು ತುಂಬ ಈ ಮಂತಲ್ಲಿ ಇರುತ್ತೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ, ಸ್ಟ್ರೆಸ್ ಏನಿತ್ತು ಅದೆಲ್ಲವೂ ಕೂಡ ಎಂಡ್ ಆಗುತ್ತೆ. ಯೋಚನೆ ಮಾಡಬೇಡಿ. ಒಂದು ಸ್ವಲ್ಪ ಈ ಮಂತಲ್ಲಿ, ಫೆಬ್ರವರಿ ತಿಂಗಳಲ್ಲಿ ಒಂದು ಸ್ವಲ್ಪ ಕಸಿ ಬಿಸಿ ಆಗಿರುವಂಥದ್ದು, ಅಂದರೆ ಒಂದು ರೀತಿಯಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ರೀತಿಯಲ್ಲಿ ನೀವು ಇರ್ಬೋದು. ನೀವು ಒಬ್ಬರು ಸ್ಟಾರ್ ಇದ್ದೀರಾ, ಬಟ್ ನಂಬಿಕೆನ ಇಟ್ಕೊಳ್ಳಿ. ಸ್ಪಿರಿಚುವಲಿ ಕಡೆ ಒಂದು ಏನೋ ಒಂದು ಅಚೀವ್ ಮಾಡ್ತೀರಾ, ಮತ್ತು ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ನೀವು ಬಂದಿರೋ ನಿಮ್ಮ ಸೋಲ್ ಕೂಡ ಅದೇ ಇರುತ್ತೆ, ಏನೋ ಒಂದು ಮಾಡಬೇಕು ಅಂತಲೇ ಬಂದಿರೋದು, ಆ ಸೋಲ್ ವೆಯ್ಟ್ ಮಾಡ್ತಾ ಇದೆ ಅಂತಲೂ ಕೂಡ ಇದೆ. ಮತ್ತು ಏನೋ ನೀವು ಒಂದು ಸ್ಟಾರ್ ಆಗೋ ರೀತಿಯಲ್ಲಿ ಬೆಳವಣಿಗೆನ ಕಾಣ್ತೀರ ಮುಂದಿನ ದಿನಗಳಲ್ಲಿ. ಏನೋ ಸೊಲ್ಯೂಷನ್ನ ಹುಡುಕ್ತಾ ಇದ್ದೀರಾ, ಅದು ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಗೈಡೆನ್ಸ್ ಕೂಡ ಸಿಗುವಂಥ ಚಾನ್ಸಸ್ ಇದೆ. ನೀವು ಹೋಗ್ತಾ ಇರುವಂಥ ಕೆಲವರು ಇಲ್ಲಿ ತುಂಬಾ ಕಷ್ಟಪಡ್ತಾ ಇದ್ದೀರಾ, ನನ್ನ ಜೀವನದಲ್ಲಿ ಯಾವಾಗ ಸಕ್ಸಸ್ ಬರುತ್ತೆ ಅಂತ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತಂದೆ ಏನೋ ತಂದೆ ವ್ಯವಹಾರದಲ್ಲಿ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಅವ್ರದಲ್ಲಿ ಒಂದು ಸ್ವಲ್ಪ ಆಸ್ತಿ ಹಂಚಿಕೆಗಳು ಆಗೋದ್ರಲ್ಲಿದೆ. ತಂದೆ ಕಡೆಯಿಂದ ಏನೋ ಸಹಾಯ ಕೂಡ ನಿಮ್ಮ ಜೀವನಕ್ಕೆ ಆಗತ್ತೆ ಅಂತಲೂ ಕೂಡ ಬಂದಿರುವಂಥದ್ದು. ಮತ್ತು ಇಲ್ಲಿ ಒಂದು ಅಂದರೆ ಮನೆ ಕಟ್ಟುವಂಥ ಸಾಧ್ಯತೆಗಳು ಕೂಡ ಇದೆ. ಯಾವುದೋ ಗೃಹ ಪ್ರವೇಶಕ್ಕೆ ಒಂದು ಸೆಲೆಬ್ರೇಟ್ ಮೂಡ್ ಇರ್ಬೋದು, ಫ್ರೆಂಡ್ಸ್ ಪಾರ್ಟಿ, ವೆಡ್ಡಿಂಗ್, ವೆಡ್ಡಿಂಗ್ ಇದೆಲ್ಲವೂ ಕೂಡ ಈ ಮಂತಲ್ಲಿ ಇರುತ್ತೆ. ಕ್ಯಾನ್ಸರ್ ಅವ್ರಿಗೆ, ಅಂದರೆ ಕರ್ಕಾಟಕ ರಾಶಿ ಅವ್ರಿಗೆ ಫ್ಯಾಮಿಲಿ ಕಡೆಯಿಂದ, ಫ್ರೆಂಡ್ಸಿಂದ ಎಲ್ಲೋ ಟ್ರಾವೆಲಿಂಗ್ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಯಾವ ರೀತಿಯ ಒಂದು ಬದಲಾವಣೆಗಳು ಆಗುತ್ತೆ ಅಂತಲೂ ಇದೆ ಫೆಬ್ರವರಿ ತಿಂಗಳಲ್ಲಿ. Thank you.
ನಿಮ್ಮ ಸೊಲ್ಯೂಷನ್ಗೆ ನೀವೇ ಇರ್ತೀರ. ಒಂದು ಪ್ರೀತಿಯಿಂದ ನೀವು, ಅಂದರೆ ಒಂದು ಪ್ರೀತಿಯಿಂದ ನಿಮ್ಮ ಸಿಚುವೇಶನ್ಗಳು ಏನಿದೆ ಅದೆಲ್ಲವನ್ನು ಕೂಡ ಒಂದು ಪ್ರೀತಿಯಿಂದ ಸರಿ ಮಾಡ್ಕೊಳ್ಳುವಂಥದ್ದು ಇದೆ. ಒಂದು ಕ್ಲೈಮ್ಯಾಕ್ಸ್ ಕೂಡ ಇದೆ, ಒಂದು ಫೈರ್ ಕ್ಲೈಮ್ಯಾಕ್ಸ್ ಇದೆ. ಅದ್ರ ಕಡೆ ಗಮನನ ಕೊಡಿ. ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಕಮ್ಯುನಿಕೇಷನ್ ಫಸ್ಟು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸರಿಯಾದ ರೀತಿಯಲ್ಲಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಒಂದೊಂದು ಟೈಮಿಗೆ ನಿಮ್ಮ ನಿಮ್ಮ ಆ ಟೈಮಿಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರೋ ಟೈಮಲ್ಲಿ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಬೇಕು, ಆ್ಯಕ್ಷನನ್ನು ತಗೋಬೇಕು. ಮತ್ತು ಸರಿಯಾಗಿರೋ ರೀತಿಯಲ್ಲಿ ನೀವು ಉಸಿರಾಡಬೇಕಾಗಿದೆ. ಅಂದರೆ ಯಾವ ಟೈಮಿಗೆ ನೀವು ಉಸಿರನ್ನ ಬಿಡಬೇಕು ಆ ಟೈಮಿಗೆ ಉಸಿರನ್ನ ಬಿಡಿ, ಯಾವ ಟೈಮಿಗೆ ನೀವು ಉಸಿರನ್ನ ತಗೊಳ್ಬೇಕೋ ಆ ಟೈಮಿಗೆ ಉಸಿರನ್ನ ತಗೊಳ್ಳಿ. ಒಂದು ಸ್ವಲ್ಪ ನಿಮಗೆ ಹೀಲಿನ ಅಗತ್ಯಗಳು ತುಂಬಾ ಇದೆ, ಹೀಲಿಂಗನ್ನು ತಗೊಳ್ಳಿ. ಏನೇ ಸಿಚುವೇಶನ್ ಇದ್ದರೂ ಪ್ರೀತಿಯಿಂದ ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕಟಕ ರಾಶಿಯವರಿಗೆ ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಕಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ? Thank you. Choose a new direction ಅಂತ ಇದೆ. ಬೇರೆ ಡೈರೆಕ್ಷನಲ್ಲೂ ಕೂಡ ಹೋಗ್ಬೋದು ನೀವು ಅಂತ ಬಂದಿರುವಂಥದ್ದು. ಆಪರ್ಚುನಿಟಿ ಬರ್ತಾ ಇರುವಂಥದ್ದು ನಿಮಗೆ. ಆಸ್ಕ್ your angel, angel ಹತ್ರ ಪ್ರೇಯರ್ ಮಾಡ್ಕೊಳ್ಳಿ ನೀವು ಅಂದ್ಕೊಂಡಿರೋದನ್ನು ಅಂತಲೂ ಕೂಡ ಇದೆ. ಮತ್ತು ಹೆಲ್ಪ್ ಬೇಕು ಅಂದರೆ ಬೇರೆಯವರಿಂದ ಹೆಲ್ಪನ್ನು ತಗೊಳ್ಳಿ. No need to worry ಅಂತಲೂ ಕೂಡ ಬಂದಿರುವಂಥದ್ದು. ಯೋಚನೆ ಮಾಡಬೇಡಿ, ಒಂದು ಪೀಸ್ಫುಲ್ ಆಗಿರುವಂಥ ರೀಸೊಲ್ಯೂಷನ್ನ ನೀವು ತಗೊಳ್ಳಿ ಅಂತ ಬಂದಿರುವಂಥದ್ದು. ಕಮ್ಯುನಿಕೇಟ್ ಕ್ಲಿಯರ್ಲಿ, ಏನೇ ವಿಚಾರಗಳಿದ್ರೂ ಕೂಡ ಅಲ್ಲಿಗಲ್ಲಿಗೆ ಹೇಳಿ, ಅದನ್ನು ಯಾರಿಗೆ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಹೇಳಿ, ಅದನ್ನು ಮುಗಿಸಿ, ಅಲ್ಲೇ ಮನಸ್ಸಲ್ಲೇ ಇಟ್ಕೊಂಡು ಕೊರಗೋದಿಕ್ಕೆ ಹೋಗಬೇಡಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಏಂಜಲ್ ಕಡೆಯಿಂದನೂ ಕೂಡ ನಿಮಗೆ ಬ್ಲೆಸ್ಸಿಂಗ್ ಸಿಗುತ್ತೆ ಈ ಮಂತಲ್ಲಿ ಅಂತಲೂ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಇದು ಒಂದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. 5 ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ಕಾರ್ಡ್ ರೆಸೊನೇಟ್ ಆಗುತ್ತೆ, ಯಾವುದು ನಂಬರ್ ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಒಂದು ಕಾರ್ಡ್ಗೆ ಒಂದು ಕ್ವಶನ್ಸನ್ನು ಇಟ್ಕೊಳ್ಳಿ, ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡಿಕೊಂಡು ಕ್ವಶನ್ಸ್ನ ರೆಡಿ ಮಾಡ್ಕೊಳ್ಳಿ. ಒಂದು ಬೇಕು ಅಂದರೆ ಒಂದು, ಎರಡು ಬೇಕು ಅಂದರೆ ಎರಡು, 5 ಕಾರ್ಡ್ಗಳು ಬೇಕು ಅಂದರೆ 5 ಕಾರ್ಡನ್ನು ನೀವು ಚೂಸ್ ಮಾಡ್ಕೊಳ್ಬೋದು. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಇನ್ 1 ಮಂತಲ್ಲಿ ಆಗುತ್ತೆ.
ನೆಕ್ಸ್ಟ್ ಏಪ್ರಿಲಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ವಿತಿನ್ 1 ವೀಕ್ಸ್ ಒಳಗಡೆ, 6/15/24 ಆಫ್ this ಮಂತಲ್ಲಿ ಆಗುತ್ತೆ. ಬಟ್ ನಿಮ್ಮ ಪೇರೆಂಟ್ಸ್ನ ಹೆಲ್ಪ್ ತಗೊಳ್ಬೇಕಾಗಿದೆ. ಪೇರೆಂಟ್ಸ್ನ ಹೆಲ್ಪ್ ತಗೊಂಡಿದ್ದಲ್ಲಿ ಖಂಡಿತವಾಗಿಯೂ ಆಗುತ್ತೆ ಅಂತ ಬಂದಿರುವಂಥದ್ದು. ವಿತಿನ್ 9 ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿದೆ. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.